ಕಾಲ್ ಹೆಂಗಾಯ್ತು?
ಹಾಯ್, ಹೇಗಿದ್ದೀರಾ? Welcome back to my YouTube channel. ನಾವಿವತ್ತು ಮ್ಯಾಂಗ್ಳೂರಲ್ಲಿರೋ ಫಿಝಾ ಬೈ ನೆಕ್ಸಸ್ ಮಾಲ್ಗೆ ಬಂದ್ವಿ. ಅಲ್ಲಿ ಸ್ನೋ ಫ್ಯಾಂಟಸಿ ಸ್ವಿಟ್ಜರ್ಲ್ಯಾಂಡ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ನನ್ನ ಸಿಸ್ಟರ್ಗೆ ಒಂದು ಪ್ರಮೋಷನ್ ವೀಡಿಯೋ ಇತ್ತು ಇಲ್ಲಿ, ಹಾಗಾಗಿ ಬಂದಿದ್ದು ನಾವು. ಎಕ್ಸೈಟ್ಮೆಂಟ್ ಅಂತೂ ಖಂಡಿತ ಇತ್ತು. ಅದೇ ಎಕ್ಸೈಟ್ಮೆಂಟ್ ಇಟ್ಕೊಂಡು ಒಳಗೆ ಎಂಟ್ರಿ ಕೊಟ್ವಿ. ಒಳಗಡೆ ಅಂದರೆ ಸ್ಟಾರ್ಟಿಂಗ್ ನಮಗೆ ಇದು ವಾಟರ್ ಪ್ರೂಫ್ ಜಾಕೆಟ್ ಕೊಟ್ಟರು, ಮತ್ತು ರೇನ್ ಬೂಟ್ಸ್ ಎಲ್ಲ ಕೊಟ್ಟರು. ಚಳಿ ಆಗಬಾರ್ದು, ಅದು ಸ್ನೋ ಶೋ ಅಲ್ವಾ, ಹಾಗಾಗಿ. ಬಟ್ ನಾನೊಂದು ಕ್ಯಾರಿ ಮಾಡಿದ್ದೆ, ಅದನ್ನೇ ಹಾಕೋಬೇಕಿತ್ತು. ಬಟ್ ನಂಗೆ ಕನ್ಫ್ಯೂಷನ್ ಆಯಿತು. ಆ್ಯಂಡ್ ಸೇಮ್ ಟೈಮ್ ಅವರು ಹೇಳಿದರು ಇದು ಇಲ್ಲ ಮೇಡಮ್ ನೀರಾಗುತ್ತೆ ಹಾಗೆ ಹೀಗೆ ಅಂತ. ಬಟ್ ಅದು ವಾಟರ್ ಪ್ರೂಫ್. ನಾನು ಗಡಿಬಿಡಿಯಲ್ಲಿ ಹೌದಾ ಅಂದ್ಕೊಂಡು ಅವ್ರು ಏನು ಕೊಟ್ಟರು ಅದನ್ನೇ ಹಾಕ್ಕೊಂಡು ಹೋದೆ. ಯಾಕಂದರೆ ಯಾರಿಗೆಲ್ಲ ಕೊಟ್ಟಿರ್ತಾರೋ ಅದನ್ನು ನೀಟಾಗಿ ವಾಶ್ ಮಾಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ನಾವು ಅದನ್ನೇ ಯೂಸ್ ಮಾಡೋದಲ್ವಾ. ಸೊ ನೀವೇನಾದರೂ ಹೋಗೋದಾದರೆ ದಯವಿಟ್ಟು ನಿಮ್ಮದೇ ಪರ್ಸ್ನಲ್ ಕ್ಯಾರಿ ಮಾಡೋದು ಬೆಟರ್ ಅಂತ ನನಗನ್ಸುತ್ತೆ. ಜಾಕೆಟ್ ಹಾಕ್ಕೊಂಡು ನಮ್ಗೆ ಸ್ವಲ್ಪ ಹೊತ್ತು ನಿಲ್ಲಕ್ಕಾಗಿಲ್ಲ, ಅಂದರೆ ಹೊರಗಡೆ ಬಿಸಿ ಗಾಳಿ, ಈಗ ಅದೇ ಗಾಳಿ ಮತ್ತು ಫುಲ್ ಪ್ಯಾಕ್ ಆಗಿಬಿಟ್ಟಿದ್ವಲ್ಲ, ಹಾಗಾಗಿ ಸೆಕೆ ಸ್ಟಾರ್ಟ್ ಆಯಿತು. ಮತ್ತು ಎಷ್ಟು ಬೇಗ ಒಳಗಡೆ ಹೋಗೋದು ಹೋಗೋದು ಅಂತ ಥಿಂಕ್ ಮಾಡ್ತಾಯಿದ್ವಿ. ಫೈನಲಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಅಲ್ಲಿ ಎಂಟ್ರಿ ಕೊಡ್ತಿದ್ದಾಗೆ ಕೂಲ್ ಏರ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಾತ್ರ ಒಳಗಡೆ. ಇದು ಫ್ಯಾಂಟಸಿ ವರ್ಲ್ಡೇ ಆಗಿತ್ತು. ಫಸ್ಟ್ ಟೈಮ್ ಇದು ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಮಾಡ್ತಾ ಇರೋದು ನಾವು. ಏನೋ ಏನೋ ಚಿಕ್ಕ ಮಕ್ಕಳಾಡ್ದಂಗೆ ಆಡ್ತಾ ಇದ್ವಿ ನಾವು. ಆ ಸ್ನೋನೆಲ್ಲ ಹಿಡ್ಕೊಂಡು ಒಬ್ರಿಗೊಬ್ರು ಹಾಕೋದು. ಮತ್ತು ಇಲ್ಲಿ ಹಿಮ ಕರಡಿ, ಅದಕ್ಕೊಂದು ಹ್ಯಾಂಡ್ ಶೇಕ್ ಮಾಡಿ ಅದನ್ನು ಮಾತಾಡಿಸಿ ಮತ್ತೆ ಈಚೆ ಬಂದ್ವಿ. ಇಲ್ಲಿ ಈಚೆ ಬಂದರೆ ಈಗ್ಲೂ ಹೌಸ್ ಇತ್ತು, ಅದರ ಒಳಗಡೆ ಎಲ್ಲ ಹೋಗಿ ಒಂದು ಮಾಡಿ ಚೆನ್ನಾಗಿ ಆಟ ಆಡಿದ್ವಿ. ಮಕ್ಳನ್ನ ಬಿಟ್ಟು ಬಂದೆ, ಯಾಕಂದರೆ ಇಬ್ರಿಗೂ ಹುಷಾರಿರ್ಲಿಲ್ಲ ವೀಕ್ ಬ್ಯಾಕ್. ಮತ್ತು ಇಲ್ಲಿ ಬಂದು ಜಾಸ್ತಿ ಆಗೋದು ಬೇಡ ಅಂದ್ಬಿಟ್ಟು ಕರ್ಕೊಂಡು ಬಂದಿಲ್ಲ. ಮಗನ ಕರ್ಕೊಂಡು ಬರ್ತಾ ಇದ್ದೆ ಅವ್ನು ಆರಾಮಿದ್ದಿದ್ರೆ, ಬಟ್ ಮಗಳನ್ನ ಇಲ್ಲಾಂದ್ರೂ ಕರ್ಕೊಂಡು ಬರ್ತಾ ಇರಲಿಲ್ಲ ನಾನು. ಯಾಕಂದರೆ ಅವಳಿಗಿನ್ನ ಟೂ ಇಯರ್ ಆಗಿಲ್ಲ, ತ್ರೀ ಇಯರ್ಸ್ ಆದಮೇಲೆ ಬೆಟರ್ ಅಲ್ವಾ. ಅಂದರೆ ಚಿಕ್ಕೋಳು ಮತ್ತು ಇಲ್ಲೆಲ್ಲ ಬಂದು ಚಳಿ ಆದರೆ ಮತ್ತೆ ಚಿಕ್ಕ ಮಗು ತಡ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ನಾನು ಜಾಸ್ತಿ ಇದು ಮಾಡಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಕರ್ಕೊಂಡು ಬರಬೇಕು, ಅವ್ರು ಡೆಫಿನೆಟ್ಲಿ ಎಂಜಾಯ್ ಮಾಡ್ತಾರೆ. ಈ ಪ್ಲೇಸ್ ಹೆಂಗಂದರೆ ಚಿಕ್ಕ ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಹಾಗಿದೆ ಇದು. ಆ್ಯಂಡ್ ಎಷ್ಟು ಏಜ್ ಅವರಾದ್ರೂ ಬಂದರೂ ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಚಳಿ ಆಗುತ್ತೆ, ಕೆಲವರಿಗೆ ಆಗಲ್ಲ ಜಾಸ್ತಿ ಈ ಸ್ನೋ ಇದೆಲ್ಲ, ಅಂದರೆ ಎ ಸಿ ಆಗಲ್ಲ ಕೆಲವರು, ಅಂಥವ್ರಿಗೆ ಸ್ವಲ್ಪ ಇದಾಗ್ಬೋದು, ಬಿಟ್ಟರೆ ಉಳಿದವ್ರಿಗೆ ಏನು ತೊಂದರೆ ಇಲ್ಲ, ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಆ್ಯಂಡ್ ನಾವು ಬಂದಿದ್ದಕ್ಕೆ ಎಲ್ಲನೂ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು almost one and half hour ಆಟ ಆಡಿದ್ದೇವೆ. ಆಟ ಆಡಿಕೊಂಡೇ ಹೋದ್ವಿ. ಆ್ಯಂಡ್ ಕೆಫೆ ಇತ್ತು ಇಲ್ಲಿ, ಸ್ಲೈಡ್ಸ್ ಇತ್ತು, ಆ್ಯಂಡ್ ಹ್ಯಾಂಗಿಂಗ್ ಬ್ರಿಡ್ಜ್ ಮತ್ತು ಸ್ವಿಂಗ್ ಎಲ್ಲನೂ ಇತ್ತು. ಮತ್ತು ಲೈಟ್ಸ್ ಎಲ್ಲ ಕಲರ್ಫುಲ್ಲಾಗಿ ಹಾಕಿದರು. ಆ್ಯಂಡ್ ಅದೊಂದು ಮಷಿನ್ ಇತ್ತು, ಅದರಿಂದ ಸ್ನೋ ಬರ್ತಾ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಅದನ್ನು ಹಿಡ್ಕೊಂಡು ಆಟ ಆಡ್ತಾ ಇದು ಮಾಡಿದ್ವಿ, ಇಷ್ಟ ಆಯಿತು ಮಾತ್ರ. ನಲ್ಲಿ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆ್ಯಂಡ್ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋಕ್ಕಾಗದೇ ಇದ್ದವರು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಮಾಡ್ಬೋದು, ಆ ಥರದೊಂದು ಅಪಾರ್ಚುನಿಟಿ ಇದೆಯಲ್ವಾ. ಸೊ ಅದಂತೂ ಖುಷಿ ಆಯಿತು. ಎಲ್ರಿಗೂ ಸ್ವಿಟ್ಜರ್ಲ್ಯಾಂಡಿಗೆ ಹೋಗೋಕ್ಕಾಗಲ್ಲ, ಸೊ ಇದೇನೋ ಒಂಥರ ಟಿ ವಿಯಲ್ಲೆಲ್ಲ ನೋಡ್ತಾರಲ್ಲ, ಸೊ ನಾವು ಡೈರೆಕ್ಟಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಇಲ್ಲಿ ಬಂದರೆ. ಆ್ಯಂಡ್ ಹೊರಗಡೆ ಬಂದ್ವಿ, ಫುಲ್ಲು ಮೊಬೈಲೆಲ್ಲ ಫುಲ್ ಇದಾಗಿತ್ತು, ಕಾಣಿಸ್ತಾ ಇರಲಿಲ್ಲ ಫೋಟೋಸ್ ತೆಗೆಯುವಾಗ. ಆ್ಯಂಡ್ ನನ್ನ ಕಾಲೆಲ್ಲ ರೆಡ್ ಆಗಿತ್ತು, ಏನೋ ಒಂಥರ ಇವಾಗೇನು ಕಟ್ಟಾಗತ್ತ ಕಾಲು ಹಂಗಾಗ್ತಾಯಿತ್ತು ಫುಲ್ಲು ಚಳಿಗೆ. ಬಟ್ ಕಾಲು ಮಾತ್ರ ಹಾಗಾಗಿದ್ದು ನನಗೆ, ಮತ್ತು ಮೈಗೆ ಚಳಿ ಅನಿಸಿಲ್ಲ ಅಷ್ಟೇನು. ಚೆನ್ನಾಗಿತ್ತು. ಎಲ್ಲರೂ ಕೈಯೆಲ್ಲ ನೋಡ್ಕೊಳ್ತಾ ಇದ್ವಿ, ರೆಡ್ ರೆಡ್ ಆಗಿತ್ತು. <laughs> ಸ್ವಲ್ಪ ಹೊತ್ತಲ್ಲಿ ಸುಧಾರಿಸ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಗೇಮ್ ಝೋನ್ಗೆ ಬಂದ್ವಿ. ಇಲ್ಲಿ ನನ್ನ ತಂಗಿ ಫಿಯನ್ಸೆ ಅವರು ಬ್ಯಾಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಇಲ್ಲಿ ಬಂದರು, ಚೆನ್ನಾಗಿತ್ತು. ಸ್ವಲ್ಪ ಅಲ್ಲಿ ಆಟ ಆಡಿದರು. ನೆಕ್ಸ್ಟು ಫೂಸ್ಬಾಲ್ ಅಲ್ಲಿ ಬಂದ್ವಿ. ನಂಗೆ ಆ್ಯಕ್ಚುಲಿ ಫೂಸ್ಬಾಲ್ ಗೊತ್ತಿಲ್ಲ ಹೆಂಗೆ ಆಡೋದಂತ. ನನ್ನ ತಂಗಿ ಮತ್ತು ಇವರು ತಂಗಿದು ಫ್ಯಾನ್ಸ್ ಇದ್ದಾರಲ್ಲ, ಅವ್ರದ್ದು ತಂಗಿ ಇಬ್ಬರು ಆಡ್ತಾಯಿದ್ರು. ನನ್ನ ಹತ್ರ ಹೇಳಿದ್ರು ಆಟ ಆಡಿ ಅಂತ, ನನ್ಗೆ ಗೊತ್ತಿಲ್ವಲ್ಲ, ಸೊ ನಾನು ನೋಡ್ತಾ ಇದ್ದೆ ಅಷ್ಟೇ. ನೆಕ್ಸ್ಟ್ ಟೈಮ್ ಆಡಬೇಕು. ಆ್ಯಂಡ್ ಇದೊಂದು ಗೇಮ್ ಚೆನ್ನಾಗಿತ್ತು.
ಶ್ರೀಲಕ್ಷ್ಮಿ ಮಕ್ಕಳನ್ನ ಹಿಡಿದು ಗೊತ್ತಿತ್ತಲ್ಲ, ಹಂಗೆ ಹಿಡಿ ಕ್ಯಾಚ್.
ಫಸ್ಟ್ ಟೈಮ್ ಮಾಡಿದ್ದಲ್ವ, ಸೊ ನನಗೆ ಯಾವುದು ಸಿಕ್ಕಲಿಲ್ಲ, ನನಗೆ ಆ ಟೆಕ್ನಿಕ್ ಗೊತ್ತಾಗಿರಲಿಲ್ಲ. ಮತ್ತೆ ಗೊತ್ತಾಯಿತು ನೆಕ್ಸ್ಟ್ ಟೈಮ್ ಆಡಿದೆ ಚೆನ್ನಾಗಿ, ಬಟ್ ಅದು ವೀಡಿಯೋ ಮಾಡ್ಕೊಂಡಿಲ್ಲ. ನೋಡ್ಬೇಕು ಇನ್ನೊಂದು ಸರಿ ಹೋದಾಗೆಲ್ಲ ಆಡಬೇಕು. ನೆಕ್ಸ್ಟ್ ಇಲ್ಲಿ ಬಂದ್ವಿ. ಇಲ್ಲೊಂದು ಟೆನ್ ರಿಂಗ್ ಕೊಡ್ತಾರೆ. ಆ ರಿಂಗ್ ಏನು ಮಾಡಬೇಕು, ಇಲ್ಲೆಲ್ಲ ಬಾಟಲ್ ಇಟ್ಟಿರ್ತಾರೆ, ಅದ್ರ ಒಳಗಡೆ ಮಿನಿಮಮ್ ಫೈವ್ ರಿಂಗ್ ಹಾಕಬೇಕು. ಹಾಕಿದ್ರೆ ಒಂದು ಟೆಡ್ಡಿ ಕೊಡ್ತಾರೆ, ಬಟ್ ಅದು ಸಿಗಲ್ಲ, ಅಂದರೆ ಎಲ್ಲೋ ಯಾರಿಗೋ ಅಪರೂಪಕ್ಕೆ ಸಿಗ್ಬೋದೇನೋ, ಬಟ್ ಕಷ್ಟ ಇದೆ ಅದು. ಆ್ಯಂಡ್ ಅಲ್ಲಿಂದ ಬಂದ್ವಿ ಸುಮ್ಮನೆ ಇನ್ನೊಂದು ಗೇಮ್ ಮಾಡೋಕ್ಕೆ. ಸುಮ್ಮನೆ ಅದು ಏನೂ ಸಿಕ್ಕಿಲ್ಲ, ಸುಮ್ಮನೆ ಆಟ ಆಡಿಕೊಂಡು ಅಲ್ಲಿಂದ ರಿಟರ್ನ್ ಬಂದ್ವಿ. ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಮತ್ತು ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಾನು ಸ್ಯಾಟರ್ಡೆ ಆಗಿರೋದ್ರಿಂದ ವೆಜ್, ಹಾಗಾಗಿ ಮ್ಯಾಂಗೋ ಕ್ರಷ್ ಮತ್ತು ಮಶ್ರೂಮ್ ಬಿರಿಯಾನಿ ತೊಗೊಂಡೆ. ಕೆಲವ್ರು ಹೇಳ್ತಾರೆ ಮಶ್ರೂಮ್ ನಾನ್ ವೆಜ್ ಅಂತ, ಬಟ್ ನನಗೆ ಗೊತ್ತಿಲ್ಲಪ್ಪ, ನಾನು ತಿಂತೀನಿ ವೆಜ್. ಮೀನ್ಸ್ ಸ್ಯಾಟರ್ಡೆ ಮತ್ತು ಮಂಡೇ ನಾನು ತಿನ್ನಲ್ಲ, ಬಟ್ ಆ ಟೈಮಲ್ಲಿ ಮಶ್ರೂಮ್ ತಿಂತೀನಿ ಹಾಗೆ. ಬಟ್ ಕೆಲವ್ರು ಹೇಳ್ತಾರೆ ಮಶ್ರೂಮ್ ನಾನ್ ವೆಜ್ ಅಂತ, ನನಗೆ ಗೊತ್ತಿಲ್ಲ, ನನಗೆ ವೆಜ್ಜೇ ಅದು. ಹಾಗೆ ಅವರೆಲ್ಲ ನಾನ್ ವೆಜ್ ತೊಗೊಂಡ್ರು, ಚೆನ್ನಾಗಿತ್ತಂತ ಹೇಳ್ತಾಯಿದ್ರು. ಆ್ಯಂಡ್ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಫ್ಯಾಮಿಲಿ ಜೊತೆ ಹಿಂಗೆ ಹೊರಗಡೆ ಎಲ್ಲ ಬರ್ತಾಯಿದ್ರೆ ಚೆನ್ನಾಗಿರುತ್ತೆ. ಅಂದರೆ ನಾವು ಬಜೆಟ್ ಪ್ಲ್ಯಾನ್ ಮಾಡ್ಕೊಂಡು ಬರಬೇಕು. ಹೊರಗಡೆ ಅಂತ ಹೇಳಿದ್ರೆ ದೂರನೇ ಹೋಗ್ಬೇಕಂತ ಇಲ್ಲ, ಹತ್ರದಲ್ಲಿ ಬೀಚ್, ಅದು ಟೆಂಪಲ್, ಹಾಗೆ ತುಂಬ ಆಪ್ಷನ್ಸ್ ಇರುತ್ತೆ ನಮ್ಮ ಊರ ಕಡೆನೇ. So monthly once at least family ಜೊತೆ ಹೊರಗಡೆ ಬಂದರೆ ನಮಗೊಂದು ರಿಫ್ರೆಶ್ಮೆಂಟ್ ಇರುತ್ತೆ. ಆ್ಯಂಡ್ ಮಕ್ಕಳಿಗೆ, ಫ್ಯಾಮಿಲಿ ಅವರಿಗೆ ಒಂದು
ಪೇರೆಂಟ್ಸನ್ನ ಹೊರಗಡೆ ಕರ್ಕೊಂಡು ಬಂದರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಸೊ ಹೀಗೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಬಟ್ ಆದಷ್ಟು ಹೊರಗಡೆ ಊಟ ತಿಂಡಿ ತಿನ್ನೋದನ್ನು ಕಡಿಮೆ ಮಾಡಿದರೆ ಒಳ್ಳೇದು. ಇವಾಗ ನಾವು ತಿಂತೀವಿ, ತಿನ್ನಲ್ಲ ತಿನ್ನಲ್ಲ ಅಂತ ಇಲ್ಲ, ಬಟ್ ಎಲ್ಲೆಲ್ಲಿ ಅವಾಯ್ಡ್ ಮಾಡೋಕ್ಕಾಗುತ್ತೆ ಅಲ್ಲಿ ಅವಾಯ್ಡ್ ಮಾಡಿದರೆ ಬೆಟರ್ ಅನಿಸುತ್ತೆ. ಯಾಕಂದರೆ ಹೋಮ್ ಮೇಡ್ ಫುಡ್ಡೇ ಯಾವಾಗಲೂ ಚೆನ್ನಾಗಿರುತ್ತೆ ಆ್ಯಂಡ್ ಒಳ್ಳೆಯದು.
ಒಳ್ಳೆಯದು ಕೂಡ.
ಇವತ್ತಿನ ವಿಡಿಯೋ ಇಷ್ಟೇ. ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಬರ್ತೀನಿ. ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay guys, love you, take care, bye bye.